ನಮಸ್ಕಾರ ವೀಕ್ಷಕರೇ, ಮನಸ್ಸಿಗೆ ಮನಃಶಾಂತಿ ಇಲ್ಲ ಅಂತ ಪ್ರತಿಯೊಬ್ಬರನ್ನು ಕೇಳ್ತಾ ಇರ್ತಾರೆ. ನಮಗೆ ಮನೆಯಲ್ಲಿ ಮನಃಶಾಂತಿ ಇಲ್ಲ, ಯಾವುದು ಮಾಡಬೇಕನ್ನೋದು ಒಂದು ದೋಚೋದಿಲ್ಲ, ಯಾರ ಜೊತೆಲಿ ನಾವು ಕರೆಕ್ಟ್ ಮಾತಾಡೋಕ್ಕಾಗೋದಿಲ್ಲ, ಯಾರ ಜೊತೆಲಿ ನಾವು ಸೇರೋಕ್ಕಾಗೋದಿಲ್ಲ, ಯಾರ ಜೊತೆಲಿ ಒಂಥರ ಯಾಫಿಯಾಗಿರೋಕ್ಕಾಗೋದಿಲ್ಲ ಅಂತ ಪ್ರತಿಯೊಬ್ಬರ ಮನಸ್ಸಲ್ಲಿ ತುಂಬ ಕಾಡ್ತಾ ಇರುತ್ತೆ. ಯಾಕೆ ಮನಸ್ಸಿಗೆ ಮನಸ್ಸು ಸೇರ್ತಾ ಇಲ್ಲ? ಯಾಕಂದ್ರೆ ಮನೆಯಲ್ಲಿ ಮನಸ್ಸಿನಲ್ಲಿ ಇವಾಗ ಇರ್ತಕ್ಕಂಥ ನಾಲ್ಕು ಜನ ಇರ್ತೀವಿ, ನಾಲ್ಕು ಜನದಲ್ಲಿ ಯಾರು ಮಾತಾಡಲಿಲ್ಲ ಅಂದರೆ ಒಬ್ರಿಗೊಬ್ಬರು ತುಂಬ ಕಷ್ಟ ಆಗ್ತಾ ಇರುತ್ತೆ, ತುಂಬ ಆಲೋಚನೆ ಆಗ್ತಾ ಇರುತ್ತೆ, ಮನಸ್ಸಿಗೆ ಮನಃಶಾಂತಿನೇ ಇರೋದಿಲ್ಲ. ಎಷ್ಟೋ ಜನಗಳು ಕೇಳಿದಾಗ, ಅಯ್ಯೋ ನನ್ನ ಜೀವನ ಇಷ್ಟೇ ಬಿಡು ಕಣೋ, ನಾನು ಏನು ಮಾಡಿದರೆ ಒಂದು ಕೈಗೂಡ್ತಲ್ಲ, ಒಟ್ಟು ಮನುಷ್ಯೇ ಶಾಂತಿ ಇಲ್ಲ ಕಣೋ, ನಾನು ಯಾರ ಜೊತೆಲಿ ಸೇರೋಕ್ಕಾಗಲ್ಲ, ಯಾರ ಜೊತೆಲಿ ಮಾತಾಡೋಕ್ಕಾಗಲ್ಲ, ಯಾರ ಜೊತೆಲಿ ಇರೋಕ್ಕಾಗೋದಿಲ್ಲ ಅಂತ ಎಷ್ಟೋ ಜನ ಕೇಳ್ತಾ ಇರ್ತಾರೆ. ಆದರೆ ಮನಃಶಾಂತಿ ಬರಬೇಕಂತ ಹೇಳಿದ್ರೆ ನಾವು ಎಷ್ಟೋ ಜನಗಳು ಹೇಳ್ತಿರ್ತಾರೆ, ಮೆಡಿಟೇಷನ್ ಮಾಡಬೇಕಪ್ಪ, ಬೆಳಗ್ಗೆ ವಾಕ್ ಹೋಗ್ಬೇಕಪ್ಪ, ಮತ್ತು ಟೈಮ್ ಪ್ರಕಾರ ಊಟ ಮಾಡಬೇಕಪ್ಪ, ಟೈಮ್ ಪ್ರಕಾರ ನಿದ್ದೆ ಮಾಡಬೇಕಪ್ಪ, ಇಂಥ ಇಂಥ ಪ್ರಶ್ನೆಯನ್ನು ಪ್ರತಿಯೊಬ್ಬರಿಗೆ ಮನುಷ್ಯನಲ್ಲಿ ಕಾಡ್ತಾ ಇರುತ್ತೆ. ಆದರೆ ನಿಜ, ನಿತ್ಯ ಕ್ರಿಯೆ ಮಾಡಿದ ನಂತರ ನಿತ್ಯ ವಾಕ್ ಮಾಡಲೇಬೇಕು, ನಿತ್ಯ ಮೆಡಿಟೇಷನ್ ಮಾಡಲೇಬೇಕು, ನಿತ್ಯ ಶರೀರದಲ್ಲಿ ಒಂದು ಒಳ್ಳೆಯದಾಗಬೇಕು, ಮನಸ್ಸಿಗೆ ಸಮಾಧಾನ ಇರಬೇಕಂದ್ರೆ ನಾವು ನಿತ್ಯ ಕ್ರಿಯೆ ಮಾಡಲೇಬೇಕಾಗುತ್ತೆ, ನಿತ್ಯ ಕೆಲಸ ಮಾಡಬೇಕಾಗುತ್ತೆ. ನಿಮಗೆ ಮನಃಶಾಂತಿವಾಗಿರಬೇಕು, ಮನಃಶಾಂತಿಯಿಂದ ನಿಮಗೆ ಒಳ್ಳೆಯದಾಗಬೇಕಂತ ಹೇಳಿದ್ರೆ ಆರೆಂಜ್ ಕಲರ್ ಬಟ್ಟೆ ಉಟ್ಟುಕೊಂಡು ನಿಮ್ಮ ಮೈ ಮೇಲೆ ಆರೆಂಜ್ ಕಲರನ್ನೇ ಇರಬೇಕು, ಇಲ್ಲಾಂದರೆ ನೀಲಿ ಕಲರ್ ಇರಬೇಕು. ಆರೆಂಜ್ ಕಲರ್, ನೀಲಿ ಕಲರ್ ಈ ಎರಡು ಬಟ್ಟೆದಲ್ಲಿ ಒಂದು ಟೈಮ್ ನೀವು ಹಾಕ್ಕೊಂಡು ಒಂದು ಬಾಬಾ ಟೆಂಪಲ್ ಅಂತ ಹೇಳ್ತೀವಿ ನಾವು. ಮನಃಶಾಂತಿ ಯಾರಿಗಿರೋದಿಲ್ಲ, ಮನಸ್ಸಿಗೆ ಸಮಾಧಾನ ಇರೋದಿಲ್ಲ ಅಂದರೆ ಈ ಎರಡು ಕಲರ್ದಲ್ಲಿ ಒಂದು ಕಲರ್ ಹಾಕೊಂಡು, ನೀಲಿ ಕಲರ್ ಮತ್ತು ನೋಡಬೇಕಾದ್ರೆ ಆರೆಂಜ್ ಕಲರ್, ಎರಡರಲ್ಲಿ ಒಂದು ಬಟ್ಟೆ ಹಾಕ್ಕೊಂಡು ದೇವರಿಗೆ ಬಾಬಾ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕೈಲೇ ಸಾಧ್ಯವಾದಷ್ಟು ಹಾಲುನೋ ಮತ್ತು ಇಲ್ಲ ಹಣ್ಣುನೋ ಕೊಟ್ಟು ಬರೋಕ್ಕೊಂದು 5 ಗುರುವಾರ ಮಾಡಿ ನಿಮಗೆ ಮನಃಶಾಂತಿ ಖಂಡಿತವಾಗಿ ಸಿಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಬೇಕಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.